ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಬೆಳಗಿನ ಜಾವ ಎಂಟು ಗಂಟೆ ನಲವತ್ತೈದು ನಿಮಿಷದ ಆಸುಪಾಸು ಒಂದು ವಿಮಾನದ ದುರಂತ ನಡೆದು ಬಿಡುತ್ತೆ. ಈ ದುರಂತ ಇಡೀ ದೇಶದಾದ್ಯಂತ ಸದ್ದು ಮಾಡೋದಕ್ಕೆ ಪ್ರಾರಂಭಿಸಿ ಬಿಡುತ್ತೆ. ಅಂದ ಹಾಗೆ ಈ ವಿಮಾನದ ದುರಂತ ಅಸಲಿಗೆ ಯಾಕೆ ಆಯಿತು, ಈ ರೀತಿಯಾದಂಥ ಒಂದಿಷ್ಟು ಎಲ್ಲವೂ ಕೂಡ ಮಾಹಿತಿಯನ್ನು ಕಲೆ ಹಾಕೋದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ಇದರ ಬೆನ್ನಲ್ಲೇ ಒಂದು ಸಿ ಸಿ ಟಿ ವಿ ದೃಶ್ಯವನ್ನು ಕೂಡ, ಅಂದರೆ ದುರಂತಕ್ಕೆ ಅಥವಾ ದುರಂತ ಆಗುವಂಥ ಸಂದರ್ಭದ C C T V footage ಕೂಡ ಇದೀಗ ರಿಲೀಸ್ ಆಗಿದೆ. ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ ಅಂತ ಅಂದ್ಕೊಳ್ತೀನಿ. ಸೊ ಈ ದೃಶ್ಯವನ್ನು ನೋಡಿದ್ರೆ ನಿಜಕ್ಕೂ ಒಂದು ಕ್ಷಣ ಬೇಜಾರಾಗಬಿಡುತ್ತೆ. ಸೊ ಅದೇನೇ ಇರಲಿ ವಿಚಾರ, ರಾಜಕೀಯದವರೇ ಇರಲಿ ಅಥವಾ ಸಾಮಾನ್ಯ ಜನರೇ ಇರಲಿ, ಪೈಲಟ್ಗಳೇ ಇರಲಿ, ಯಾರೇ ಆಗಿರಲಿ, ಆ ಒಂದು ವಿಮಾನದಲ್ಲಿ ಪ್ರಯಾಣ ಮಾಡುವಂಥವ್ರದ್ದು ಕೂಡ ಒಂದು ಜೀವ ಇರುತ್ತೆ. ಸೊ ಆ ಒಂದು ಜೀವಕ್ಕೆ ಬೆಲೆ ಇರುತ್ತೆ. ಯಾರಿಗೂ ಕೂಡ ಇಂಥ ಒಂದು ಘಟನೆ ಆಗಬಾರ್ದು ಅನ್ನೋದು ಎಲ್ರಿಗೂ ಕೂಡ ಸಹಜವಾಗಿ ಅನಿಸಿಬಿಡುತ್ತೆ. ಅಂದ ಹಾಗೆ ಈ ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ನಡೆದಿರ್ತಕ್ಕಂತಹ ಈ ಒಂದು ಘಟನೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಆ ಸಂದರ್ಭಕ್ಕೆ ಏನಾಗಿತ್ತು, ಸೊ ಏನೇನೆಲ್ಲ ಪ್ರಯತ್ನಗಳಾದವು, ಸೊ ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಸಾಧ್ಯವಾದರೆ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ಎನ್ ಸಿ ಪಿ ಮುಖ್ಯಸ್ಥ ಮತ್ತು ಮಹಾರಾಷ್ಟ್ರ ರಾಜ್ಯ ಉಪಮುಖ್ಯಮಂತ್ರಿ ಆಗಿರತಕ್ಕಂತಹ ajith pawar ಅವರು ಪ್ರಯಾಣಿಸುತ್ತಿದ್ದ ವಿಮಾನ ಅಪಘಾತಕ್ಕೆ ಈಡಾಗಿರುವಂತಹದ್ದು. ಆ ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇರುವಂತಹ ಪೈಲಟ್ಗಳಾಗಿರ್ಬೋದು, ಅದೇ ರೀತಿಯಾಗಿ ಈ ಪ್ರಯಾಣಿಕರಾಗಿರ್ಬೋದು, ಎಲ್ಲರೂ ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು ಇದೀಗ ಬೆಳಕಿಗೆ ಬಂದಿರುವಂತಹ ವಿಚಾರ. ಆ ಪೈಕಿ ಒಟ್ಟು ಈ ಒಂದು ವ್ಯಕ್ತಿ ಅಥವಾ ಉಪಮುಖ್ಯಮಂತ್ರಿ ಸೇರಿ ಜೊತೆಗೆ ಐದು ಜನ, ಒಟ್ಟು ಆರು ಜನ ಸಾವನ್ನಪ್ಪಿರುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತಹದ್ದು. ಇನ್ನು ತುರ್ತು ಭೂಸ್ಪರ್ಶದ ಸಂದರ್ಭದಲ್ಲಿ ವಿಮಾನ ಅಪಘಾತಕ್ಕೀಡಾಗಿದೆ ಎಂದು ಪ್ರಾಥಮಿಕ ವರದಿಗಳು ತಿಳಿಸ್ತವೆ. ಸ್ಥಳಕ್ಕೆ ರಕ್ಷಣಾ ತಂಡಗಳು ಧಾವಿಸ್ತವೆ. ಅಧಿಕಾರಿಗಳು ಉಪಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸ್ತಾರೆ. ವಿಮಾನದಲ್ಲಿದ್ದ ajith pawar ಸೇರಿದಂತೆ ಐವರು ಪ್ರಯಾಣಿಕರು ಕೂಡ ಮೃತಪಟ್ಟಿರ್ತಾರೆ. ಮೃತಪಟ್ಟ ಇತರರಲ್ಲಿ ಇಬ್ಬರು ಪೈಲಟ್ಗಳು ಮತ್ತು ಇಬ್ಬರು ಪ್ರಯಾಣಿಕರು ಸೇರಿದ್ದಾರೆ. ಅವರಲ್ಲಿ ಒಬ್ಬ ಸಹಾಯಕ ಮತ್ತು ಪವಾರ್ ಅವರ ವೈಯಕ್ತಿಕ ಭದ್ರತಾ ಅಧಿಕಾರಿಯು ಕೂಡ ಆ ಒಂದು ಸಂದರ್ಭದಲ್ಲಿ ಇರ್ತಾರೆ. ಅಸಲಿಗೆ ಇವತ್ತು ಬೆಳಗ್ಗೆ ಆಗಿದ್ದಾದರೂ ಏನು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಲಿಯರ್ ಜೆಟ್ ಫೋರ್ಟಿ ಫೈವ್ ವಿಮಾನ ಅದು. ಆ ವಿಮಾನ ಮುಂಬೈನಿಂದ ಹೊರಟ ಒಂದು ಗಂಟೆಯ ನಂತರ ಬೆಳಗ್ಗೆ ಒಂಬತ್ತು ಗಂಟೆಗೆ ವಿಮಾನ ಇಳಿಯುವ ಸಮಯದಲ್ಲಿ ನಿಯಂತ್ರಣ ಕಳೆದುಕೊಳ್ಳುತ್ತೆ. ಅಂದ್ರೆ ವಿಮಾನ ಇನ್ನೇನು ಲ್ಯಾಂಡ್ ಆಗಬೇಕು, ಇನ್ನೇನು ಲ್ಯಾಂಡ್ ಆಗೋದಕ್ಕೆ ಸಮೀಪಿಸ್ತಾ ಇದೆ, ಆ ಸಮಯಕ್ಕೆ ನಿಯಂತ್ರಣವನ್ನು ಕಳೆದುಕೊಂಡು ಬಿಡುತ್ತೆ. ಇನ್ನು ಪೈಲಟ್ಗಳು ಕೂಡ ಈಗಾಗಲೇ ಎಕ್ಸ್ಪರ್ಟ್ ಆಗಿರೋದ್ರಿಂದ ಸಹಜವಾಗಿ ಅದನ್ನು ಹೇಗಾದರೂ ಮಾಡಿ ನೆಲಕ್ಕೆ ಇಳಿಸಬೇಕು ಅಥವಾ ಎಲ್ಲೋ ಒಂದು ಕಡೆ ಲ್ಯಾಂಡ್ ಮಾಡಬೇಕು ಅನ್ನೋ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ವಿಮಾನ ಎಲ್ಲವನ್ನು ಕೂಡ ಅಂದರೆ ಹಾರಾಟವನ್ನು ನಿಲ್ಲಿಸೋದಕ್ಕೆ ಪ್ರಾರಂಭಿಸಿ ಬಿಟ್ಟಿರುತ್ತೆ. ಅವರ ಕೈಯಿಂದ ಏನನ್ನೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ವಿಮಾನ ಏಕಾಏಕಿಯಾಗಿ ನೆಲಕ್ಕೆ ಅಪ್ಪಳಿಸಿ ಬಿಡುತ್ತೆ. ಸೊ ನೆಲಕ್ಕೆ ಅಪ್ಪಳಿಸಿದಂಥ ಸಂದರ್ಭದಲ್ಲಿ ಸಹಜವಾಗಿ ಬೆಂಕಿ ಹತ್ಕೊಳ್ಳುತ್ತೆ. ಬೆಂಕಿಗೆ ಪ್ರಯಾಣಿಕರು ಆಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಜೀವವಾಗಿ ದಹನವಾಗಿ ಬಿಡ್ತಾರೆ. ಸೊ ಈ ಒಂದು ಸನ್ನಿವೇಶ ಇವತ್ತು ಬೆಳಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷದ ಆಸುಪಾಸಿನಲ್ಲಿ ನಡೆದಿರುವಂತಹ ದೃಶ್ಯ ಅದು. ರನ್ವೇ ಮೇಲೆ ಅಪ್ಪಳಿಸಿದ ತಕ್ಷಣ ವಿಮಾನದಲ್ಲಿ ದೊಡ್ಡ ಮಟ್ಟದ ಸ್ಫೋಟ ಸಂಭವಿಸಿಬಿಡುತ್ತೆ. ವಿಮಾನದ ಬಹುತೇಕ ಭಾಗ ಸುಟ್ಟು ಕರಕಲು ಕೂಡ ಆಗಿಬಿಡುತ್ತೆ. ಕೇವಲ ವಿಮಾನದ ಬಾಲದ ಭಾಗ ಮತ್ತು ರೆಕ್ಕೆಗಳ ಕೆಲವು ಅವಶೇಷಗಳು ಮಾತ್ರ ಗುರುತಿಸಲು ಸಾಧ್ಯವಾಗುವಂತಹ ಸ್ಥಿತಿಯಲ್ಲಿ ಕಂಡು ಬರುತ್ತೆ. ವಿಮಾನ ಪತನವಾದ ರಭಸಕ್ಕೆ ಅದರ ಬಿಡಿ ಭಾಗಗಳು ಕೂಡ ರನ್ವೇ ಸುತ್ತಮುತ್ತ ನೂರಾರು ಮೀಟರ್ಗಳವರೆಗೂ ಕೂಡ ಚದರಿಸ್ಕೊಂಡು, ಅಂದ್ರೆ ನೆಲಕ್ಕೆ ಅಪ್ಪಳಿಸಿದ ತಕ್ಷಣ ಬ್ಲಾಸ್ಟ್ ಆಗುತ್ತೆ. ಬ್ಲಾಸ್ಟ್ ಆದಾಗ ಸಹಜವಾಗಿ ಆ ಒಂದು ಪಾರ್ಟ್ಗಳು ಎಲ್ಲವೂ ಕೂಡ ಸಿಡಿದು ಬಿಟ್ಟಿರ್ತವೆ. ವಿಮಾನ ಏನು ನೆಲಕ್ಕೆ ಅಪ್ಪಳಿಸಿದೋ ಅದರ ಸುತ್ತಮುತ್ತಲು ನೂರಾರು ಮೀಟರ್ಗಳವರೆಗೂ ಕೂಡ ಆ ಪಾರ್ಟ್ಸ್ಗಳು ಕೂಡ ಹೋಗಿ ಬಿದ್ದಿರ್ತಕ್ಕಂಥದ್ದು, ಚೆಲ್ಲಾಪಿಲ್ಲಿ ಆಗಿರ್ತಕ್ಕಂಥದ್ದು. ಅಂದ್ರೆ ಎಷ್ಟು ಭಯಾನಕವಾಗಿತ್ತು ಆ ಒಂದು ದುರಂತ ಅಂತ ನಾವು ಎಲ್ಲರೂ ಕೂಡ ಊಹಿಸಿಕೊಳ್ಳಲೇಬೇಕಾಗಿದೆ. ಪೊಲೀಸ್ ಮತ್ತು ಎನ್ ಡಿ ಆರ್ ಎಫ್ ತಂಡಗಳು ವಿಮಾನದ ಅವಶೇಷಗಳ ಅಡಿಯಿಂದ ಮೃತದೇಹವನ್ನು ಹೊರತೆಗೆಯುವ ಕೆಲಸದಲ್ಲಿ ತೊಡಗಿಕೊಳ್ತಾರೆ. ಅದಾದ ಬಳಿಕ ಮಹಾರಾಷ್ಟ್ರದಲ್ಲಿ ಜಿಲ್ಲಾ ಪರಿಷತ್ಗಳು ಮತ್ತು ಪಂಚಾಯತ್ ಸಮಿತಿಗಳಿಗೆ ನಡೆಯುತ್ತಿರುವ ಚುನಾವಣೆಗಳ ಮಧ್ಯೆ ajith pawar ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸಲು ಮುಂಬೈನಿಂದ ಬಾರಾಮತಿಗೆ ಪ್ರಯಾಣಿಸ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂತಹದ್ದು. ಈ ಒಂದು ಘಟನೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಒಟ್ಟಾರೆ ಎಲ್ಲ ರಾಜಕಾರಣಿಗಳು, ದೇಶದ ಪ್ರಧಾನಿಯವರಿಂದ ಹಿಡಿದು ಎಲ್ಲ ರಾಜಕಾರಣಿಗಳು ಈ ಒಂದು ದುರಂತಕ್ಕೆ ಕಂಬನಿಯನ್ನು ಮಿಡಿದಿದ್ದಾರೆ, ಒಂದಿಷ್ಟು ಸಂತಾಪವನ್ನು ಕೂಡ ಸೂಚಿಸಿದ್ದಾರೆ. ಇಂಥದ್ದೊಂದು ದುರಂತ ಆಗಬಾರದಿತ್ತು ಅನ್ನೋದು ಎಲ್ಲರ ಒಂದು ಅಭಿಪ್ರಾಯವೂ ಕೂಡ ಆಗಿರುವಂಥದ್ದು. ದುರಂತದಲ್ಲಿ ಮನೆಯವರನ್ನ ಕಳೆದುಕೊಂಡಿರ್ತಕ್ಕಂಥ ಕುಟುಂಬ ಈಗ ಸಾಕಷ್ಟು ನೋವಿನಲ್ಲಿ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಹಜವಾಗಿ ಯಾರೇ ಆಗಲಿ ತಮ್ಮ ಕುಟುಂಬದ ಯಾವುದೇ ಒಂದು ಸದಸ್ಯರನ್ನ ಈ ರೀತಿಯಾಗಿ ದುರಂತದಲ್ಲಿ ಕಳೆದುಕೊಂಡಾಗ ಸಾಕಷ್ಟು ನೋವಾಗಿ ಬಿಡುತ್ತೆ. ಅದನ್ನು ಯಾರೂ ಕೂಡ ತುಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಾದಂಥ ಒಂದು ನೋವಿನ ಸಂಗತಿಯೂ ಕೂಡ ಅಥವಾ ಆ ಒಂದು ನೋವಿನ ಪರಿಸ್ಥಿತಿಯೂ ಕೂಡ ಮನೆಯವರಿಗೆ ಬಂದು ಒದಗಿ ಬಿಟ್ಟಿದೆ. ಇಂತಹದ್ದೊಂದು ದುರಂತ ನಡೆಯಬಾರದಾಗಿತ್ತು, ನಡೆದು ಹೋಗ್ಬಿಟ್ಟಿದೆ. ಸಹಜವಾಗಿ ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ ವಿಮಾನ ತುಂಬ ಸೇಫ್ ಜರ್ನಿ ಮಾಡೋದಕ್ಕೆ ಅಂದ್ಕೊಳ್ತೀವಿ, ಅಥವಾ ಕೆಲವೊಂದು ಸರಿ ಟ್ರೈನ್ಗಳು ತುಂಬ ಸೇಫ್ ಅಂತ ಅಂದ್ಕೊಳ್ತೀವಿ, ಬಸ್ಗಳು ಸೇಫ್ ಅಂದ್ಕೊಳ್ತೀವಿ. ಸೊ ನಾವು ಯಾವುದನ್ನು ಕೂಡ ಸೇಫ್ ಅಂತ ಅಂದುಕೊಂಡು ಪ್ರಯಾಣವನ್ನು ಮಾಡೋದಕ್ಕೆ ಆಗೋದಿಲ್ಲ. ಯಾವ ಸಂದರ್ಭದಲ್ಲಿ ಯಾವ ದುರಂತ ಆಗುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ನಾವಿಲ್ಲೆಲ್ಲರೂ ಕೂಡ ಖಚಿತಪಡಿಸ್ಕೊಳ್ಬೇಕು, ಸಾವು ಬಂದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹೋಗಲೇಬೇಕು, ಅದಕ್ಕೆ ಯಾರಿಂದನೂ ಕೂಡ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಮ್ಮ ಹತ್ರ ಎಷ್ಟೇ ದುಡ್ಡಿರಲಿ ಅಥವಾ ಎಷ್ಟೇ ಸಂಪತ್ತಿರಲಿ, ಎಷ್ಟೇ ಜನಗಳಿರಲಿ, ಜನ ಬೆಂಬಲಗಳಿರಲಿ, ಅಥವಾ ನಾವು ಯಾವುದೇ ಒಂದು ದೊಡ್ಡ ಮಹಾನ್ ವ್ಯಕ್ತಿಯಾಗಿರಲಿ, ಯಾರಿಗೂ ಕೂಡ ಸಾವು ತಪ್ಪಿದ್ದಲ್ಲ. ಯಾರಿಗೆ ಯಾವ ಸಂದರ್ಭದಲ್ಲಿ ಹೇಗೆ ಸಾವು ಬರುತ್ತೆ ಅನ್ನೋದು ಕೂಡ ಯಾರಿಂದ ಹೇಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇಂಥದ್ದೊಂದು ದುರಂತ ಈಗ ನಮ್ಮ ದೇಶವನ್ನೇ ಬೆಚ್ಚಿ ಬೀಳಿಸುವಂತ ಆಗಿಬಿಟ್ಟಿದೆ. ಸೊ ಇಂಥ ದುರಂತಗಳು ಇದೇನು ಮೊದಲನೇದಲ್ಲ. ಸಾಕಷ್ಟು ರಾಜಕಾರಣಿಗಳು ಇಂಥ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ, ಸಾಕಷ್ಟು ಸಾಮಾನ್ಯ ಜನರುಗಳು ಕೂಡ ಇಂತಹ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಈ ದುರಂತಗಳು ನಡೀತಾ ಇರುವುದಂತೂ ಕೂಡ ಯಾವುದೇ ಕಾರಣಕ್ಕೂ ಕಡಿಮೆ ಆಗೋದಿಲ್ಲ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಇದೊಂದು ಯಾಂತ್ರಿಕ ಒಂದು ದೋಷದಿಂದಾಗಿ ಈ ರೀತಿಯಾದಂಥ ಘಟನೆಗಳು ಆಗ್ತಾ ಇರ್ತವೆ. ಸೊ ಏನು ಮಾಡೋದಕ್ಕೆ ಆಗೋದಿಲ್ಲ. ನಾವು ಎಷ್ಟೇ ಮುಂಜಾಗ್ರತೆ ಮತ್ತು ಏನೇ ಬೇಕಾದರೂ ಪ್ರಯತ್ನವನ್ನು ಮಾಡಿದ್ರು ಕೂಡ ಆ ಒಂದು ಪ್ರಯತ್ನ ಕೈ ಮೀರಿ ಹೋದಂಥ ಸಂದರ್ಭದಲ್ಲಿ ಯಾರಿಂದನೂ ಕೂಡ ಏನು ಬಚಾವ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಇಂಥದ್ದೊಂದು ದುರಂತ ನಿಜಕ್ಕೂ ಎಲ್ಲರಿಗೂ ಕೂಡ ಒಂದು ನೋವನ್ನು ತಂದು ಕೊಡುವಂಥ ದುರಂತ ಇದು. ಸೊ ಈ ದುರಂತದ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.